ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರ ಜಿಲ್ಲೆಗೆ ಆಗ್ರಹಿಸಿ ಇದೇ ನವೆಂಬರ್ 6ರಂದು ಶುಕ್ರವಾರ ಸಾಗರ ಉಪ ವಿಭಾಗಾಧಿಕಾರಿಗಳ ಕಚೇರಿ ಎದುರು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಮುಖಂಡರಾದ ಮಂಜುನಾಥ್ ಆಚಾರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈಗಾಗಲೇ 10 ವರ್ಷಗಳ ಹಿಂದೆ ಸಾಹಿತಿ ನಾ ಡಿಸೋಜ ಇವರ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ಹೋರಾಟ ನಡೆಸಲಾಗಿತ್ತು. ಮಲೆನಾಡಿನ ಸಮಸ್ಯೆಗಳ ಜೊತೆಯಲ್ಲಿ ಇಲ್ಲಿಯ ಜನ ಬದುಕುತ್ತಿದ್ದಾರೆ. ಮಲೆನಾಡಿಗೆ ಸ್ಥಾನಮಾನ ನೀಡುವುದಾದರೆ ರಾಜ್ಯವನ್ನೇ ಕೇಳಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಅತಿ ವಿಸ್ತಾರವಾಗಿ ಭೌಗೋಳಿಕ ಹಾಗೂ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಸಾಗರ ಜಿಲ್ಲೆಯಾಗಬೇಕು ಎಂದು ಜಿಲ್ಲಾ ಹೋರಾಟ ಸಮಿತಿಯ ಮತ್ತೊಬ್ಬ ಮುಖಂಡ ತೀನಾ ಶ್ರೀನಿವಾಸ್ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಾಗರ ಜಿಲ್ಲಾ ಹೋರಾಟ ಸಮಿತಿಯ ಮಹಮ್ಮದ್ ಕಾಸಿಂ, ನಾಗರಾಜ್, ತಾರಾಮೂರ್ತಿ, ಬಸವರಾಜ್, ರವಿಕುಮಾರ್, ಜಗನ್ನಾಥ್ ಮುಂತಾದವರಿದ್ದರು. ಸಾಗರದ ಶ್ರೀಗಂಧದ ಸಂಕೀರ್ಣಕ್ಕೆ ಸಾಗರ ಶಾಸಕರು, ಕರ್ನಾಟಕ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಭೇಟಿ ನೀಡಿ ಕುಶಲಕರ್ಮಿಗಳ ಸಮಸ್ಯೆಗಳನ್ನು ಆಲಿಸಿ ಮೂಲಭೂತ ಸೌಕರ್ಯಗಳ ಜೊತೆ ಇಲ್ಲಿಯ ನಿವಾಸಿಗಳ ಬಹುದಿನದ ಬೇಡಿಕೆಯಾದ ಮನೆಗಳ ಹಕ್ಕುಪತ್ರದ ಹಸ್ತಾಂತರವನ್ನು ಕೆಲವೇ ದಿನಗಳಲ್ಲಿ ಮಾಡಲಾಗುವುದು. ಇಲ್ಲಿಯ ಕುಡಿಯುವ ನೀರು ಮತ್ತು ಬೀದಿ ದೀಪ ಮತ್ತು ರಸ್ತೆಗಳ ಬಗ್ಗೆ ನಮ್ಮ ಅನುದಾನದಲ್ಲಿ ಹಣ ಬಿಡುಗಡೆ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸಾಗರ ನಗರಸಭೆ ಸದಸ್ಯರಾದ ಶಂಕರ್ ಅಳವೆಕೋಡಿ, ಗಣಪತಿ ಮಂಡಗಳಲ್ಲಿ ಮಧುಮಾಲತಿ, ಹಿರಿಯ ಕುಶಲಕರ್ಮಿ ಬಂಗಾರಪ್ಪ, ಕಲಸೆ ಚಂದ್ರಪ್ಪ, ಯೋಜನಾಧಿಕಾರಿ ಗಣೇಶ್, ಲಿಂಗನಮಕ್ಕಿ ರವಿ ಮುಂತಾದವರಿದ್ದರು.
ಹಾಗಾಗಿ ನಾವು ಈ ಸರ್ಕಾರಕ್ಕೆ ಈ ಕೂಡಲೇ ಮಾಡಲಿಕ್ಕೆ, ಸಾಗರ ಜಿಲ್ಲೆ ಮಾಡಲಿಕ್ಕೆ ಕೂಡಲೇ ಕ್ರಮ ತಗೋಬೇಕು ಅನ್ನೋ ಉದ್ದೇಶಕ್ಕೆ ಈ ಉಪ ವಿಭಾಗಾಧಿಕಾರಿ ಕಚೇರಿ ಎದುರಿಗೆ ಅನಿರ್ದಿಷ್ಟ ಕಾಲ ಮುಷ್ಕರ 6ನೇ ತಾರೀಕಿಂದ ಹಮ್ಮಿಕೊಂಡಿದೆ. ಈ ಹೋರಾಟಕ್ಕೆ ಸಮಸ್ತ ನಾಗರಿಕರು, ಎಲ್ಲ ಸಮಾಜ ಬಾಂಧವರು, ಎಲ್ಲ ಧರ್ಮ ಗುರುಗಳು, ಎಲ್ಲ ಸಂಘಟನೆಗಳು ಬೆಂಬಲ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೇಳ್ತೀನಿ.
ಆಮೇಲೆ ಸಾಗರ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತ ಕಳೆದ 10 ವರ್ಷ ಹಿಂದೆನೆ ಸಾಗರದ ಜನತೆ ನಾ ಡಿಸೋಜ ಅವರ ನೇತೃತ್ವದಲ್ಲಿ ಹಲವಾರು ಒತ್ತಾಯ ತರ್ತಕ್ಕಂಥ ಹೋರಾಟದ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ರು. ಅದರಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಸಹ ಭಾಗವಹಿಸಿದ್ರು. ಜೊತೆಗೆ ಮಲೆನಾಡಿನ ಸಮಸ್ಯೆಗಳ ವರ್ತಮಾನದ ಮತ್ತೆ ಭವಿಷ್ಯದ ಭೀಕರತೆಯನ್ನ ಗಮನಿಸಿ ಮೊದಲೇ ಆಲೋಚಿಸಿ KV ಸುಬ್ಬಣ್ಣವರು ಸಹ ನಮ್ಮ ಬೇಡಿಕೆಗಳನ್ನು ಇವರು ಈಡೇರಿಸದೇ ಇದ್ರೆ, ಸರ್ಕಾರಗಳು ಈಡೇರಿಸದೇ ಇದ್ರೆ, ಇವತ್ತು ಬಯಲುಸೀಮೆ ಸಮಸ್ಯೆಗಳು ಬೇರೆ, ಮಲೆನಾಡಿನ ಸಮಸ್ಯೆಗಳು ಬೇರೆ. ಇಲ್ಲಿ ಕಾಡಿನ ನಡುವೆ, ಅರಣ್ಯದ ನಡುವೆ ಇವತ್ತು ಬದುಕಂತ ಪರಿಸರದ ಜೊತೆಗೆ, ಪ್ರಾಣಿ ಪಕ್ಷಿಗಳ ಜೊತೆಗೆ ಬದುಕಂತ ಒಂದು ಕಷ್ಟ ಸಾಧ್ಯವಾದ ಪರಿಸ್ಥಿತಿಯಲ್ಲಿ ನಮ್ಮ ಜನ ಬದುಕಿದ್ದಾರೆ. ಅವರಿಗೆ ನಿಜವಾದ ಸ್ಥಾನಮಾನ ಕೊಡದಿದ್ರೆ ಮಲೆನಾಡು ರಾಜ್ಯನೇ ಒಂದಿನ ಕೇಳಬೇಕಾದಿತ್ತು ಅಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಟ್ಟಿದ್ರು. ಒಂದು ಕಾಲ ಪಕ್ವವಾಗಿದೆ. ಕೇಂದ್ರ ಸರ್ಕಾರ ಮುಂದಿನ ವರ್ಷ ಜನಗಣತಿ ಪ್ರಾರಂಭ ಮಾಡೋದ್ರಿಂದ ಈ ವರ್ಷದ ಡಿಸೆಂಬರ್ ಒಳಗಾಗಿ ಯಾವುದೇ ಜಿಲ್ಲೆಗಳನ್ನ ಮಾಡೋದಾದ್ರೆ ಅದನ್ನ ಕೂಡಲೇ ರಚನೆ ಮಾಡಬೇಕು ಈ ಡಿಸೆಂಬರ್ ಒಳಗಾಗಿ ಅನ್ನೋ ಒಂದು ಸೂಚನೆಯನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ಇದನ್ನು ಮನಗಂಡು ನಮ್ಮ ಮಂಜುನಾಥ್ ಅವರು ಎಲ್ಲ ಸ್ನೇಹಿತರು ಒಂದು ಸಭೆಯನ್ನ ಸಾರ್ವಜನಿಕವಾಗಿ ಸಾಗರ ನಗರಸಭೆಯ ಆವರಣದಲ್ಲಿ ರಂಗಮಂದಿರದಲ್ಲಿ ಕರೆದ್ರು. ಸುಮಾರು 300ಕ್ಕಿಂತ ಹೆಚ್ಚು ಪ್ರಮುಖರು, ಸಂಘ ಸಂಸ್ಥೆಗಳು ಅದರಲ್ಲಿ ಭಾಗವಹಿಸಿದ್ರು. ಕೊನೆಗೆ ನಾವು ಅವತ್ತು ಸರ್ಕಾರಕ್ಕೆ ಒಂದು ಮನವಿಯನ್ನ 5/9/2025 2 ತಿಂಗಳ ಹಿಂದೆ ಒಂದು ಮನವಿಯನ್ನು ಸಹ ಆಗ್ರಹ ಪತ್ರವನ್ನ ನಮ್ಮ ಜಿಲ್ಲೆ ಮಾಡಲೇಬೇಕು ಅಂತ ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕೊಟ್ಟಿದ್ದೀವಿ.
ಈ ಸಂಘದ ಇಲ್ಲಿ ಬಹುಶಃ ಕಾಗೋಡು ತಿಮ್ಮಪ್ಪನವರ ಕನಸು ಆ ಕಾಲದಲ್ಲಿ ಮಲೆನಾಡಲ್ಲೂ ಅದರಲ್ಲೂ ಸಾಗರ ಕ್ಷೇತ್ರದಲ್ಲಿ ಗಂಧದ ಬೆಳೆ ಬೆಳೀತಾರೆ, ಕಾಡಲ್ಲೆಲ್ಲ ಬೆಳೀತಾ ಇದೆ ಅಂತ ಹೇಳಿ ಆ ಕಾಲದಲ್ಲಿ ಗಂಧದ ಒಂದು ಸಂಕೀರ್ಣ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದರು. ಅಂದರೆ ಒಂದಿಷ್ಟು ಕಾರ್ಮಿಕರಿಗೆ ಅವಕಾಶ ಆಗುತ್ತೆ ಅಂತ ಹೇಳಿ. ಬಟ್ ಆ ನಂತರ ಏನಾಯಿತು, ಗಂಧ ಬರ್ತಾ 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 ಎಲ್ಲೂ ಗಂಧಗಳು ಸಿಗದೆ ಕಮ್ಮಿ ಆಗೋಯ್ತು. ನನ್ನ ಕಾಲದಲ್ಲಿ ಒಂದಿಷ್ಟು ಗಂಧ ಹಾಗೆ ಹಿಂಗೆ ಮಾಡಿ ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಇನ್ನೊಂದು ಮಾಡಿ ಆವಾಗ ಒಂದಿಷ್ಟು 2008ರ 9ರಲ್ಲಿ ಕೊಡಿಸಿದೆ. ಆನಂತರ ನನಗೆ ಅಧಿಕಾರ ಇರಲಿಲ್ಲ, ನನಗಾಗಲಿಲ್ಲ. ಆನಂತರ ನಾನು ಬಂದ ಮೇಲೆ ಪಾಪ ನನಗೆ ಭಾಳ ಮನವಿ ಎಲ್ಲ ಕೊಟ್ಟರು ಇಲ್ಲಿ ಬಂದ ಮೇಲೆ, ನಮ್ಗೆ ಹೀಗಾಗಿದೆ, ತೊಂದರೆಗಳಾಗಿದೆ ಅಂತ. ನಾನು ಅದಕ್ಕೆ ಸ್ವಲ್ಪ ಆದ್ಯತೆ ಕೊಟ್ಟು ಮಾನ್ಯ ಇವತ್ತಿನ ಅಧ್ಯಕ್ಷರು, ನಮ್ಮ ಈ ನಿಗಮದ ಅಧ್ಯಕ್ಷರಾದಂಥ ಮುನಿಯಪ್ಪನವ್ರ ಮಗಳು ಎಂತ ರೂಪಕಲ್ ಅವರು, ಅವ್ರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದೆ. ಈ ಥರ ಆಗ್ಬಿಟ್ಟಿದೆ ಪಾಪ, ಹಿಂದೆ ಒಂದು ಕಾಲದಲ್ಲಿ ಗತ ವೈಭವದಿಂದ ಕೂಡಿರುವಂಥ ಭಾಳದ ಇದರಲ್ಲಿ ಇದು ಬೆಳೆದಿರುವಂಥ ಒಂದು ಸ್ಥಳ ಈಗ ಅದು ಭಾಳ ಹಾಳಾಗಿರುವ ಹಂಪೆ ಥರ ಆಗ್ತಾಯಿದೆ. ಅದು ಆಗಬಾರ್ದು, ಏನಾದ್ರು ಒಂದು ಸಹಕಾರ ಕೊಡಬೇಕು ಅಂತ ಹೇಳಿದಾಗ ಪಾಪ ಅವರು ನನ್ನ ಹತ್ರ 3 ಸರಿ ಚರ್ಚೆ ಮಾಡಿದರು. ನನ್ನ ಹತ್ರ ನಾನು ವಿಧಾನಸೌಧದಲ್ಲಿ ಕೂತಾಗ ನನ್ನ ಹತ್ರನೇ ಬಂದು ಕೂತು, ಅಣ್ಣ ಹಿಂಗೆ ಮಾಡ್ತಿದ್ದೀರಿ, ಈ ಥರ ಮಾಡ್ಬೇಕಂತ ಹೇಳಿದ್ರಿ, ಖಂಡಿತ ಕೊಡ್ತೀನಿ ಅಂತ ಹೇಳಿದರು. ಆನಂತರ 63 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದರು. ಯಾವುದು ಒಂದು ಏನು ಕ್ಯಾಂಟೀನಿಗೆ 8,60,000, ಆಮೇಲೆ ಶಾಲಾ ಕೊಠಡಿಗಳಿಗೆ 35,000, 35 ಲಕ್ಷ, ಆಮೇಲೆ 780 ಹಾಸ್ಟೆಲ್ಲು ಇದಕ್ಕೆ ರೆಡಿ ಮಾಡಲಿಕ್ಕೆ, ಆಮೇಲೆ ಮನೆಗಳ ಇದಕ್ಕೆ ಸುಮಾರು 7 ಲಕ್ಷ, 7.5 ಮತ್ತು 6.5 ಲಕ್ಷ ರೂಪಾಯಿ ಥರ 65 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಇದು ಭಾಳ ಪ್ರಮುಖವಾಗಿ ಬೇಕಾಗಿತ್ತು. ಸ್ಕೂಲು ಇಲ್ಲಿ ಮಕ್ಕಳೇ ಓದೋದ್ರಿಂದ, ಈ ಸಂಕೀರ್ಣದ ಅವರೇ ಜವಾಬ್ದಾರಿ ಹೊತ್ಕೊಳ್ಳೋದ್ರಿಂದ, ಈಗ ಉದಾಹರಣೆ KPC ಶಾಲೆಗಳು ಇಲ್ಲಿ ಇದರಲ್ಲಿ ಕಾರ್ಗಲ್ಲು ಇದೆ ಏನಿದೆ ಅದು ಅವರೇ ಮಾಡಬೇಕು. ಅದನ್ನು ಮುಚ್ಚಕ್ಕೆ ಹೋಗಿದ್ರು ಹಿಂದೆ, ಇಲ್ಲ ನಮ್ಗೆ ನಡ್ಸೋಕ್ಕಾಗೋದಿಲ್ಲ ಹಂಗೆ ಹಿಂಗೆ ಅಂತ. ನಾನು ಹೇಳಿದೆ, ಸರ್ಕಾರದ ಅದು ಇರುವಂಥ ಇದು ಬಡ ಮಕ್ಕಳು ಓದೋ, ನಿಮ್ಮ ಮಕ್ಕಳು ಮಾತ್ರ ಪೇಟೆಗೆ ಬಂದು ಓದ್ತಾರೆ, ಬಸ್ ಇದೆ ನಿಮಗೆ, ಇವ್ರಿಗೆ ಬಸ್ ಇಲ್ಲ, ನಿಮ್ಮ ಆದ್ಯತೆ ಇರೋದ್ರಿಂದ ನೀವೇ ಮಾಡಬೇಕು, ಅದು ತೆಗಿಯೋಕೆ ಪ್ರಶ್ನೆನೇ ಇಲ್ಲ ಅಂತೇಳಿ ಅದಕ್ಕೂ ಮೊನ್ನೆ ಕೋಟ್ಯಾಂತರ ರೂಪಾಯಿ ಕೊಡಿಸಿದ್ದೆ ಮೊನ್ನೆ, ಬಿಡಬಾರ್ದು ಅಂತ. ಯಾಕಂದ್ರೆ ಅಲ್ಲಿರೋ ಮಕ್ಕಳು ಬಡ ಮಕ್ಕಳಿದ್ದಾರೆ, ಅವರಿಗೊಂದು ಅನುಕೂಲ ಆಗಂಗೆ. ಹಾಗೆ ಇವತ್ತು ಇಲ್ಲಿಯೂ ಸಹ ಈ ಸಂಕೀರ್ಣದ ಜವಾಬ್ದಾರಿ ನಾವು ಕೊಡಬೇಕು, ಮಾಡಿಸ್ಬೇಕಾಗಿದೆ. ಹಾಗಾಗಿ ಏನು 65 ಲಕ್ಷ ರೂಪಾಯಿ ಬಂದಿದೆ, ಇದನ್ನು ಆದಷ್ಟು ಬೇಗ ಅದನ್ನು ರೆಡಿ ಮಾಡಿಸ್ಕೊಂಡು ಆನಂತರ ಮನೆಗಳು ಪಾಪ ಸುಮಾರಷ್ಟು ಮನೆ ಹಿಂದೆ ನನ್ನ ಕಾಲದಲ್ಲಿ ನಾನೇನು ಮಾಡಬೇಕು ಅವಾಗೆಲ್ಲ ಮಾಡಿ ಸುಮಾರು ಅವ್ರಿಗೆ ಬಂದಿರುವಂಥ ಮನೆ 109 ಮನೆ, ಅದರಲ್ಲಿ ಈಗ ಒಟ್ಟು ಮನೆಗಳು 109, ಹಸ್ತಾಂತರ ಆಗದೇ ಇರುವಂಥ ಮನೆಗಳು ಇನ್ನೂ 66 ಇದಾವೆ ಅಲ್ವಾ?
ಅದ್ರಲ್ಲಿ 16 ಇವಾಗ ಆಗಿದೆ.
ಅದರಲ್ಲಿ ಈಗ 16 ಮನೆಗಳನ್ನು ಕೊಟ್ಟಿದ್ದೀನಿ.
ವಿಶ್ವ.
ವಿಶ್ವ ಸ್ಕೀಮಲ್ಲಿ 16 ಮನೆಗಳು ಕೊಟ್ಟಿದ್ದೀನಿ. 43 ಮನೆಗಳು ಸಹ ಮುಂದೆ ಬರ್ತವೆ, ಅದಕ್ಕೂ ಪ್ರಗತಿಯಲ್ಲಿದೆ. ಇದು ನೆನ್ಪಿಡ್ಕೋಬೇಕು ಇವತ್ತು. ಇದು ಇಷ್ಟನ್ನು ಮಾಡ್ಕೊಳ್ಳೋ ಜವಾಬ್ದಾರಿ ಇದೆ. ಹಾಗೆ ನಗರಸಭೆಯಿಂದ ನಿಮ್ಗೆ ಏನಾಗಬೇಕು ಅನ್ನೋದನ್ನ ಈಗಾಗಲೇ ಹೇಳಿದ್ದೀನಿ. ಅದು ಶೌಚಾಲಯ ಇದ್ರದ್ದು ಏನಿದೆ ಆ ಗೆಸ್ಟ್ ಹೌಸ್ಗೆ ನಗರಸಭೆ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಗ್ರ್ಯಾಂಟ್ ಇದೆ ಕೊಡ್ತೀನಿ, ಏನು ಹೆದರ್ಕೊಳಕ್ ಹೋಗ್ಬೇಡಿ, ನಾನೇ ಕೊಡ್ತೀನಿ. ನಗರಸಭೆಯಲ್ಲಿ ಗ್ರ್ಯಾಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಶಂಕರ್ ನೆನ್ಪು ಮಾಡು, ನನ್ನ ಗ್ರ್ಯಾಂಟಲ್ಲೇ ಕೊಡ್ತೀನಿ. ನಮ್ಮ PAಗೆ ಹೇಳಿ ನನ್ನ ಗ್ರ್ಯಾಂಟನ್ನೇ ಅಮೌಂಟನ್ನು ತಕ್ಷಣ ಬಿಡುಗಡೆ ಮಾಡಿಕೊಡ್ತೀನಿ, ನೀವು ರೆಡಿ ಮಾಡ್ಕೊಳ್ಳಿ, ಅದಕ್ಕೂ ನಾನು ಕೊಡ್ತೀನಿ. ಆಮೇಲೆ ನೀರು ಮತ್ತು ಕರೆಂಟಿನ ಬಗ್ಗೆ ನೀವು ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ನಾನು ಗಮನಕ್ಕೆ ತಂದಿದ್ದೀರಿ, ಹೈ ಮಾಸ್ಕ್ ಲೈಟ್ ಹಾಕ್ಕೊಡೋಕೆ ಕೊಡ್ತೀನಿ, ಅಲ್ಲೊಂದು ಮಾಡಿಸ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ. ಮತ್ತು ಅದರ ಮುಂದ್ಗಡೆ ನಿಮ್ಮ ಗಾಲಿ ಇಟ್ಟಿದ್ದೀರಲ್ಲ ಎಂಟ್ರೆನ್ಸ್, ಅಲ್ಲಿವರೆಗೂ ಟಾರ್ ಮಾಡೋಕ್ಕೆ ಹೇಳಿದ್ದೀನಿ, ಅವರೇ ಮಾಡ್ಕೊಡೋಕೆ ಹೇಳಿದ್ದೀನಿ. ಬರ್ತಾ ನಾನು ನೋಡಿ ಹೇಳಿದೆ, ರಮೇಶ್ ಅವ್ರಿಗೆ ಹೇಳಿದ್ದೀನಿ, ಅಲ್ಲೂ ಮಾಡ್ಕೊಡ್ತಾರೆ. ರಮೇಶ್ ಇನ್ನೊಂದು ಲೈಟನ್ನು ಕಂಟಿನ್ಯೂ ಮುಂದೆ ಈ ಕಡೆ ಹಾಕ್ಕೊಡೋಕ್ಕೆ ಅದೊಂದು ರೆಡಿ ಮಾಡಿಸ್ಕೊಡಿ, ಅವರಿಗೊಂದು ರೆಡಿ ಮಾಡಿಸ್ಕೊಡಿ.
ಫೋನ್ ಮಾಡಿ ಹೇಳ್ಬಿಟ್ಟು ಒಂದು ಹೈ ಮಾಸ್ ಇಟ್ಕೊಳಕ್ಕೆ.
ಅದೊಂದು ಪಾಪ ಹೆಣ್ಮಕ್ಳು ರಾತ್ರಿ ಹೋಗೋದು, ಯಾಕಂದರೆ ಬಂಗಾರದ ರೇಟ್ ಜಾಸ್ತಿ ಆಗಿದೆ, ಮತ್ತೇನಾದ್ರು ಕದ್ಬಿಟ್ಟು ಅವ್ರಿಗೆ ಭಯ ಆಗಿದೆ ಈಗ.
ಟಾರ್ ಇದೆಯಲ್ಲ ಸರ್, ಸ್ವಲ್ಪ ಮುಂದ್ಗಡೆ ಒಂದು ದೊಡ್ಡ ಗುಂಡಿ ಬಿದ್ದುಬಿಟ್ಟಿದೆ, ನೀವು ಬರ್ಬೇಕಾದ್ರೆ ಗೊತ್ತಾಗಿಲ್ಲ.
ಅದೇ ಮಾಡಿ. ಈ ಗಂಧದ ಸಂಕೀರ್ಣದ ಬಗ್ಗೆ ನಮ್ಮ ಸರ್ಕಾರ ಇದೆ, ನಾನಿದ್ದೇನೆ, ಖಂಡಿತ ಇನ್ನೂ ಏನೇನು ಆಗಬೇಕು ಅನ್ನೋದು ನಾವೆಲ್ಲ ಮಾಡ್ಕೊಡ್ತೀವಿ. ಸ್ವಲ್ಪ ಒಂದೇ ಸರಿ ಮಾಡೋಕ್ಕಾಗೋದಿಲ್ಲ, ಹಂತ ಹಂತವಾಗಿ ನಾವು ಮಾಡ್ಕೊಡ್ತೀವಿ. ಏನು ನೊಂದಿದ್ದೀರಿ, ಏನು ಜೀವನದಲ್ಲಿ ಕಷ್ಟ ಬಿದ್ದಿದ್ದೀರಿ. ಇವತ್ತು ಹಿಂದೆ ಗಂಧದ ಸಂಕೀರ್ಣದ ಕಾರ್ಮಿಕರು ಅಂತ ಹೇಳಿದ್ರೆ, ಕುಶಲ ಕಾರ್ಮಿಕರು ಅಂದರೆ ಅದು ಬೇರೆಯೇ ಇತ್ತು. ಅವತ್ತು ಮಾಡ್ತಿರೋ ಹಾರಗಳೇನು, ಅವತ್ತು ಮಾಡಿರೋ ವಿಗ್ರಹಗಳೇನು, ಅವತ್ತು ಮಾಡ್ತಿರುವಂಥ ಅದೆಲ್ಲ ಭಾಳ ಇದೇ ಇತ್ತು. ಬಟ್ ಬರ್ತಾ ಬರ್ತಾ ಮರ ಇದು ಗಂಧದ ಇದು ಸಿಗ್ತೇನೆ, ಬೇರೆ ವುಡ್ಡಲ್ಲಿ ಬಂದರೆ ಆಮೇಲೆ ಬೇರೆ ವುಡ್ಡಲ್ಲೆಲ್ಲ ಈಗ ಮೋಲ್ಡ್ ಬಂದ್ಬಿಡ್ತು. ಈಗ ಮೋಲ್ಡ್ ಬಂದ ಮೇಲೆಲ್ಲ ವಿಚಿತ್ರವಾಗಿ ಬೇರೆ ಬೇರೆಯವರೆಲ್ಲ ಶುರು ಮಾಡಿಬಿಟ್ಟಿದ್ದಾರೆ. ಈಗ ಯಾರು ಅದರ ಕುಶಲ ಕಾರ್ಮಿಕರು ಏನಿದ್ರು ಅದು ಬಿಟ್ಟರು ಬೇರೆ ಉದ್ಯಮಿಗಳು ಶುರು ಮಾಡಿದ್ದಾರೆ.
ಎಲ್ಲ ಮಿಷನ್ ವರ್ಕ್ ಆಗಿಬಿಟ್ಟಿದೆ ಈಗ. ಎಲ್ಲ ಮಿಷನ್ ವರ್ಕ್ ಆಗ್ಬಿಟ್ಟಿದೆ ಈಗ.
ಉದ್ಯಮಿಗಳು ಶುರು ಮಾಡಿಕೊಂಡು ಅವರು ಬಾಂಬೆ ಗೀಂಬೆ ಅಲ್ಲಿಗೆಲ್ಲ ಕೊಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಏನೇ ಇರಲಿ, ನಿಮ್ಮ ಧೈರ್ಯಕ್ಕೆ ಮೆಚ್ಚುವಂಥದ್ದು. ಇಂಥ ಒಂದು ಈ ಒಂದು ಸಂಕೀರ್ಣದಲ್ಲಿ ಕಷ್ಟ ಬಿದ್ದರು ಆದರೂ ಸಹ ಜೀವನ ಸಾಗಿಸಿರುವಂಥ ನಿಮ್ಮ ಈ ಸಮಾಜ ಏನು, ನಿಮ್ಗೆ ಏನು ಸಮಾಜ ಇದು, ನಿಮ್ಮದು ಗುಡಿಗಾರ ಸಮಾಜ ಕಲೆಯಲ್ಲಿ ಮತ್ತು ನುರಿತ ಇದರಲ್ಲಿ ಫೇಮಸ್. ವಿಧಾನಸೌಧದಲ್ಲೇ ಆ ಕಾಲದಲ್ಲೇ ಮಾಡಿದಂಥವ್ರು ನೀವು. ವಿಧಾನಸೌಧದ ಇದರಲ್ಲೇ ಇದು ಎಂಟ್ರೆನ್ಸ್ ಇದರಲ್ಲೆಲ್ಲ ಮಾಡಿದವ್ರು ನೀವು. ಆವಾಗಲೇ ಕೆತ್ತನೆ ಮಾಡಿದ್ರಿ. ಈಗ ನೀವು ಮಾಡಲ್ಲ ಅಂತ ಹೇಳಿ ನಾನು ಈಗ ವಿಧಾನಸೌಧದ ಮುಂಭಾಗದಲ್ಲಿ ನಮ್ಮ ನಿಗಮದಿಂದ ಮಾಡಿಸಿದ್ದೀನಿ ನಾನೀಗ. ಹಿಂದೆ ಇವರೇ ಮಾಡ್ತಿದ್ರು, CM office ಮತ್ತು ಎಂಟ್ರೆನ್ಸ್ ಎಲ್ಲ ಇವರೇ ಮಾಡ್ತಿದ್ರು. ಈ ಸರಿ ನಮ್ಮ ಕೈಗಾರಿಕೆ ನಿಗಮದಿಂದ ಈ ಸರಿ ನಾವು ಮಾಡ್ತಿದ್ದೀವಿ, ಎಂಟ್ರೆನ್ಸ್ ಎಲ್ಲ ಮಾಡ್ತಿದ್ದೀವಿ. ಯಾಕಂದ್ರೆ ನಿಮ್ಮಲ್ಲಿ ಮಾಡೋರು ಈಗ ಜನ ಇಲ್ಲ ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಯಾರು ಹೆದರ್ಕೊಳ್ಳೋಂಥದ್ದಿಲ್ಲ. ಖಂಡಿತವಾಗಿಯೂ ನಿಮ್ಮ ಪರವಾಗಿ ಧ್ವನಿಯಾಗಿರ್ತೀನಿ, ನಿಮ್ಮ ಪರವಾಗಿ ನಿಂತ್ಕೊಳ್ತೀನಿ. ನಿಮ್ಗೆ ಏನು ಮಾಡಬೇಕು ಎಲ್ಲ ಮಾಡ್ಕೊಡ್ತೀನಿ, ನೀವು ಯಾರು ಹೆದರ್ಕೊಳ್ಳೋದು ಬೇಡ.